ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರು ನಗರದ ದಟ್ಟಗಳ್ಳಿಯಲ್ಲಿ ಇಂದು ಯಶಸ್ವಿಯಾಗಿ ನಡೆಯಿತು. ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಯೋಜನೆಗಳ ಕುರಿತು ಮಾಹಿತಿ ನೀಡಿ, ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಯೋಜನೆಗಳಿಗೆ ನೋಂದಣಿ ಮಾಡಿಸಿದರು. ಈ ವೇಳೆ ನಗರ ಪಾಲಿಕೆ ಸದಸ್ಯರಾದ ಲಕ್ಷ್ಮೀಕಿರಣ್ ಮಾದೇಗೌಡ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಎಲ್ಲ ವರ್ಗದ ಜನರಿಗೆ ಕೇಂದ್ರದ ಯೋಜನೆಗಳ ಮಾಹಿತಿ ದೊರೆಯುತ್ತಿರುವುದು ಸಂತಸದ ಸಂಗತಿ.
ಕೆಲವು ಅವ್ಯವಸ್ಥೆಗಳು ಇದಾಗ್ತವೆ. ಈಗ ನಮ್ಮ ಹತ್ರನೇ ಬ್ಯಾಂಕ್ಗಳು ಬಂದಿರೋದ್ರಿಂದ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅವರಿಗೆ ಕೊಟ್ಟು ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆ ಇರ್ಬೋದು, ಹೆಲ್ತ್ ಕಾರ್ಡ್ ಇರ್ಬೋದು, ಹಲವಾರು ಯೋಜನೆಗಳು ಕೇಂದ್ರ ಸರ್ಕಾರ ಮಹಿಳೆಯರಿಗೋಸ್ಕರ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂತ ಪ್ರತಿ ವಾರ್ಡ್ಗಳಲ್ಲೂ ಪ್ರತಿ ಬಡಾವಣೆಗಳಲ್ಲೂ ಬ್ಯಾಂಕ್ನವರೇ ಬಂದು ಕ್ಯಾಂಪ್ ಹಾಕಿ ಇದರ ಉಪಯೋಗನ ಜನರು ಮಾಡ್ಕೊಬೇಕು ಅಂತ ಇದ್ದಾರೆ.
ಅರ್ಹ ಫಲಾನುಭವಿಗಳು ಕೇಂದ್ರದ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಅದರ ಸದುಪಯೋಗನ ನಾವೆಲ್ಲರೂ ಪಡ್ಕೊಬೇಕು.
ಇದು ವಿಕಸಿತ್ ಭಾರತ್ ಯೋಜನೆಯಿಂದ
ದೂರದರ್ಶನದೊಂದಿಗೆ ಫಲಾನುಭವಿ ರಾಧಾ, ಅಭಿಯಾನದ ಮೂಲಕ ಕೇಂದ್ರ ಸರ್ಕಾರ ನೀಡುತ್ತಿರುವ ವಿವಿಧ ಸಾಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ದೊರೆತಿದ್ದು, ಅರ್ಹ ಸಾಲ ಸೌಲಭ್ಯದ ಉಪಯೋಗ ಪಡೆದುಕೊಳ್ಳುವುದಾಗಿ ತಿಳಿಸಿದರು.
ತುಂಬಾ ಅನುಕೂಲ ಆಗಿದೆ. ಎಷ್ಟೋ ತಗೊಂಡಿದ್ದಾರೆ, ಇನ್ಫಾರ್ಮ್ ಮಾಡಿದ್ದಾರೆ. ಇದರಿಂದ ನಾನು ಇನ್ನು ಮುಂದೆ ತಗೊಂಡು ನಾನು ಉಪಯೋಗ ಮಾಡ್ಕೋತೀನಿ sir. Thank you sir. ಮುಂಚೆ ಅಂದರೆ ಸರ್ ನಾನು ಕೇಳಿದ್ದೆ ಅಷ್ಟೇ, ನೋಡಿರಲಿಲ್ಲ. ಇವಾಗೆಲ್ಲ ಬ್ಯಾಂಕಲ್ಲಿ ಹೇಳ್ತಾ ಇದ್ದಾರೆ, ನಾನು ಕೇಳ್ಕೊಂಡು ಇವಾಗ ನಾನು ಮುಂದೆ ಮಾಡಬೇಕು ಅಂತ ನನಗೂ ಭರವಸೆ ಕೊಟ್ಟಿದ್ದಾರೆ, ನಾನು ತಗೋತೀನಿ ಸರ್. ಓಕೆ.
ಈ ಯೋಜನೆಗಳಿಂದಲೂ ಉಪಯೋಗ ಆಗಿದೆ.
ಹಾಂ, ಉಪಯೋಗ ಆಗಿದೆ ಸರ್. ಎಷ್ಟೋ ಬಡವರು ಪಾಪ ಹೊರಗಡೆ ಬಡ್ಡಿಗೆ ತಗೊಂಡು ಕಷ್ಟಪಡ್ತಾಯಿದ್ರು, ಇವಾಗ ಇದು ಬಂದಿರೋದ್ರಿಂದ ತುಂಬಾ ಉಪಯೋಗ ಆಗಿದೆ ಸರ್.
ಪರವಾಗಿಲ್ಲ, ಇಂಡಿಯನ್ ಬ್ಯಾಂಕಲ್ಲಿ
ರೈತ ಫಲಾನುಭವಿ ಕುಮಾರ್, ಬ್ಯಾಂಕ್ ನೆರವಿನಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಪಡೆದುಕೊಂಡಿದ್ದು, ಕೃಷಿ ಚಟುವಟಿಕೆಗಳನ್ನು ಅಭಿವೃದ್ಧಿಪಡಿಸಲು ಸಹಕಾರಿಯಾಗಿದೆ ಎಂದರು.
ಅದರಲ್ಲಿ ನಾವು ಅನುಕೂಲ ಮಾಡ್ಕೊಳ್ತೀವಿ, ಅದರಲ್ಲಿ ಏನು ಪ್ರಾಬ್ಲಮ್ ಆಗಿಲ್ಲ. ನಮಗೆ ಮುಂಚೆ ಮ್ಯಾನೇಜರ್ ಹೇಳಿದರು, ನಮಗೆ ಪರವಾಗಿಲ್ಲ. ಒಟ್ಟು ಏನಂದರೆ ನಮಗೆ ಮೋದಿ ಸರ್ಕಾರ ಒಳ್ಳೆಯದೇ, ಪರವಾಗಿಲ್ಲ ನಮಗೆ.
ಈ ಕ್ಯಾಂಪೇನ್ ಮೇನ್ ಉದ್ದೇಶ
ಇಂಡಿಯನ್ ಬ್ಯಾಂಕ್ನ ಪ್ರಾದೇಶಿಕ ವ್ಯವಸ್ಥಾಪಕರಾದ ಅನಿಲ್ ಕುಲಕರ್ಣಿ, ಕೇಂದ್ರ ಸರ್ಕಾರ ದೇಶದ ಎಲ್ಲ ವರ್ಗದ ಅಭ್ಯುದಯಕ್ಕಾಗಿ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದೆ. ಈ ಯೋಜನೆಗಳನ್ನು ಎಲ್ಲರಿಗೂ ತಲುಪಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದು ಹೇಳಿದರು.
PM Svanidhi ಇರಲಿ, ವಿಶ್ವಕರ್ಮ ಯೋಜನೆಯಲ್ಲಿ ಯಾವುದೇ ಯೋಜನೆಗಳ ಬಗ್ಗೆ ಜನರಿಗೆ ತುಂಬ ಅವ್ರಿಗೆ ಗೊತ್ತಿರಲ್ಲ. ಆ ಸಲುವಾಗಿ ಬ್ಯಾಂಕ್ನವರು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಎಲ್ಲ ಸೇರಿ ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ.